ಮಂಡ್ಯ ಲೋಕಸಭೆ ಕ್ಷೇತ್ರದಿಂದ ಸುಮಲತಾ ಅಂಬರೀಶ್ ಅವರು ಪಕ್ಷೇತರ ಅಭ್ಯರ್ಥಿಯಾಗಿ ಗೆಲ್ಲುವುದು ತುಂಬಾ ಕಷ್ಟ. ಕಳೆದ ಚುನಾವಣೆ ರೀತಿ ಮಂಡ್ಯದ ಗಂಡು ಅಂಬರೀಶ್ ಅವರ ಅನುಕಂಪ ಸ್ವಾಭಿಮಾನ ಈ ಚುನಾವಣೆಯಲ್ಲಿ ನಡೆಯುವುದಿಲ್ಲ. ಆದರೆ ಯಾವುದಾದರೂ ಪಕ್ಷದಲ್ಲಿ ಸ್ಪರ್ಧೆ ಮಾಡಲಿ ಎಂದು ಪಾಂಡವಪುರ ತಾಲೂಕು ಅಂಬರೀಶ್ ಅಭಿಮಾನಿಗಳ ಸಂಘದ ಅಧ್ಯಕ್ಷ ಹರಳಹಳ್ಳಿ ಅಂಬಿ ಸುಬ್ಬಣ್ಣ ಹೇಳಿದ್ದಾರೆ. ಪಾಂಡವಪುರ ಪಟ್ಟಣದಲ್ಲಿರುವ ಅಂಬಿ ಕ್ಯಾಂಟೀನ್ನಲ್ಲಿ ಅಂಬರೀಶ್ ಅಭಿಮಾನಿ ಹರಳಹಳ್ಳಿ ಅಂಬಿ ಸುಬ್ಬಣ್ಣ ಅವರು ಅಂಬಿ ಭಾವಚಿತ್ರಕ್ಕೆ ಪೂಜೆ ಸಲ್ಲಿಸಿದ ನಂತರ ಮಾತನಾಡಿದ ಅವರು, ಅಂಬರೀಶ್ ಅಭಿಮಾನಿಗಳ ಮೇಲೆ ಅಂಬರೀಶ್ ಅವರಿಗೆ ಮನಸ್ಸು ಕರುಣೆ ತುಂಬಾ ಇತ್ತು. ಆದರೆ ಸಂಸದರಾದ ಸುಮಲತಾ ಅಂಬರೀಶ್ ಅವರಿಗೆ ಅಂಬಿ ಅಭಿಮಾನಿಗಳ ಬಗ್ಗೆ ಅಷ್ಟಕ್ಕಷ್ಟೇ ಎಂಬಂತೆ ಕಾಣುತ್ತಿದೆ. ಇನ್ನಾದರೂ ಜಿಲ್ಲೆಯ ಎಲ್ಲ ತಾಲೂಕು ಹಳ್ಳಿಗಳಲ್ಲಿರುವ ಅಂಬರೀಶ್ ಅಭಿಮಾನಿಗಳಿಗೆ ಗೌರವಿಸುವಂತಾಗಲಿ ಎಂದರು.
ಸಂಸದರಾದಂಥ ನಮ್ಮ ಸುಮಲತಾ ಅಂಬರೀಶ್ ಅವರು ಈ ಬಾರಿ ಏನು ಪಕ್ಷಾತೀತವಾಗಿ ಮಂಡ್ಯದಲ್ಲಿ ಎಂ ಪಿಯಾಗಿ ಸ್ಪರ್ಧೆ ಮಾಡಿಸ್ತೀನಿ ಅಂತ ಹೇಳ್ತಾ ಇದ್ದಾರೋ, ದಯಮಾಡಿ ಅಕ್ಕನಿಗೆ ಹೇಳೋದು ಒಂದು ಮನವಿ, ದಯಮಾಡಿ ಪಕ್ಷಾತೀತವಾಗಿ ಅಭ್ಯ ಅಭ್ಯರ್ಥಿಯಾಗಿ ಕಣಕ್ಕೆ ಇಳಿಬೇಡಿ. ಯಾಕೆ ಅಂದರೆ ನಮ್ಮ ಅನಿಸಿಕೆ, ನಮಗಾಗಲೇ ನಾನು ಸಾರ್ವಜನಿಕರಿಂದ ಮಾಹಿತಿ ತಗೊಳ್ತಾ ಇದ್ದೇನೆ, ಈ ಬಾರಿ ಪಕ್ಷಾಂತರವಾಗಿ ನಿಂತರೆ ತುಂಬ ತೊಂದರೆ ಅಂತ ಹೇಳ್ತಾ ಇದ್ದಾರೆ. ಆದ್ದರಿಂದ ದಯಮಾಡಿ ತಾವು ಪಕ್ಷಾಂತರವಾಗಿ ಸ್ಪರ್ಧೆ ಮಾಡಬೇಡಿ. ನೀವೇನು ಸ್ಪರ್ಧೆ ಮಾಡೋದಾದರೆ ಎರಡು ಪಕ್ಷದಲ್ಲಿ B J P J D S ಆಗಿರ್ಬೋದು, ಕಾಂಗ್ರೆಸ್ ಆಗಿರ್ಬೋದು, ಯಾವ ಪಕ್ಷದಿಂದ ನೀವು ಟಿಕೆಟ್ ಕೊಟ್ಟರೆ ಸ್ಪರ್ಧೆ ಮಾಡಿ, ಸೋಲು ಗೆಲುವು ನೆಕ್ಸ್ಟು. ಆದರೆ ಪಕ್ಷೇತರವಾಗಿ ದಯವಿಟ್ಟು ಯಾರು ಹೇಳಿದ್ರು ಅಂತ ಬಂದು ನಿಂತ್ಕೊಂಡು ನೀವು ಸ್ಪರ್ಧೆ ಮಾಡಬೇಡಿ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ, ಮೊದಲು ಅಭಿಮಾನಿಗಳು ಯಾವ್ಯಾವ ತಾಲೂಕಲ್ಲಿ ಹೇಗವ್ರೆ, ಯಾಕೆ ಬದುಕ್ತಾ ಇದ್ದಾರೆ ಏನು ಅನ್ನೋದು, ಅಂಬರೀಷ್ ಅಭಿಮಾನಿಗಳು ಕುಟುಂಬ ಹೆಂಗಿದೆ ಅನ್ನೋದು ಮೊದಲು ನೀವು ಗಮನಕ್ಕೆ ತಗೊಳ್ಳಿ, ಸರ್ವೆ ಮಾಡಿಸಿ. ನೀವು ಯಾರು ಹೇಳಿದ್ರು ಅಂತೇಳಿ ಬರೋದು, ನಾವು ಎಲೆಕ್ಷನ್ ನಿಂತ್ಕೋತೀವಿ ಅನ್ನೋದು, ಪಕ್ಷದ ನಿಂತ್ಕೋತೀವಿ ಅನ್ನೋದು, ಇವತ್ತು ಬಂದು ಅಭಿಮಾನಿಗಳು ಅನ್ನೋದು ಅದಲ್ಲ. ಅಂಬರೀಷ್ ಅಭಿಮಾನಿಗಳು ಅಂದರೆ ಏನು ಬೆನ್ನೆಲುಬಾಗಿ ನಿಂತಿರ್ತಾರೆ ಅವ್ರನ್ನ ನೀವು ಗುರುತಿಸಿ, ಅವ್ರಿಗೆ ಬೆನ್ನು ಬೆನ್ನು ತಟ್ಟಿ ಅವ್ರನ್ನ ಮುಂದಕ್ಕೆ ತರೋ ರೀತಿ ಮಾಡಿ, ಅವರ ಮನೆ ಕಷ್ಟ ಸುಖ ಅನ್ನೋದು ಮೊದಲು ನೀವು ಹಿಂದೆ ಮುಂದೆ ನೋಡಿ ತಿಳಿಸಿ ವ್ಯವಹಾರ ಮಾಡಿ. ತಿಳಿದೇನೆ ಮಾಡ್ದೇನೆ ನೀವು ಪಕ್ಷ ನಿಂತು ನಿಂತ್ಕೋತೀನಿ, ರಾಜಕೀಯ ನಿಂತ್ಕೋತೀನಿ, ಎಲೆಕ್ಷನ್ ನಿಂತ್ಕೋತೀನಿ ಅನ್ನೋದು ದಯಮಾಡಿ ಅದು ಬೇಡ. ಮೊದಲು ತಾಲೂಕುಗಳಲ್ಲಿ ಹಳ್ಳಿಗಳಲ್ಲಿ ನಿಮ್ಮ ಅಂಬರೀಷ್ ಅಭಿಮಾನಿಗಳು ಯಾರು ಹೆಂಗವ್ರೆ ಯಾರ್ಯಾರವ್ರೆ ಮೊದಲು ಗುರುತಿಸಿ. ದಯವಿಟ್ಟು ತಮ್ಮನ್ನು ಮನವಿ ಮಾಡ್ಕೊಳ್ಳೋದು, ಪಕ್ಷಾಂತರ ಅಭ್ಯರ್ಥಿಯಾಗಿ ನಿಲ್ಲಬೇಡಿ, ಖಂಡಿತ ಆಗಲ್ಲ. ಯಾಕೆಂದರೆ ಅಂಬರೀಷ್ ಅಣ್ಣಂದು ಅವತ್ತು ಅನುಕಂಪ ಹಂಗಿತ್ತು. ತಡಿಯಪ್ಪ, ಸ್ವಾಭಿಮಾನ ಪಡೆ ಅಂದರೆ ಅಂಬರೀಷ್ ಅಣ್ಣಿಂದನೇ ಉಟ್ಕೊಂಡಿದ್ದಿದ್ದು. ನಮ್ಮ ಸ್ವಾಭಿಮಾನ ಅಂದರೆ ಅಂಬರೀಷ್ ಅಣ್ಣ, ನಮ್ಮವರು ಮಂಡ್ಯದ ಗಂಡು, ರೈಬರ್ ಸ್ಟಾರ್ ಅಂಬರೀಷ್ ಅಣ್ಣ ಅಂದರೆ ಮಂಡ್ಯದ ಗಂಡು ಅಂತಿತ್ತು. ಆ ಒಂದು ಅನುಕಂಪ ಅಲೆ ಅವತ್ತು ಅಕ್ಕನ ಸೆರಗಿಗೆ ಎಲ್ಲ ಓಟ್ಗಳು ಹಾಕಿದ್ರು. ಈ ಬಾರಿ ದಯಮಾಡಿ ಅದು ಇಲ್ಲ. ಯಾಕೆ ನಾವು ಸಾರ್ವಜನಿಕರ ಮಧ್ಯದಲ್ಲಿ ಇತ್ಕೊಂಡು ತಿಳ್ಕೊಂಡು ಹೇಳ್ತಾ ಇರೋ ಮಾತು. ಅವರು ಪಕ್ಷೇತರ ಸ್ಪರ್ಧೆ ಬೇಡ, ಪಕ್ಷದಲ್ಲಿ ಯಾರು ಟಿಕೆಟ್ ಕೊಟ್ಟು ಸ್ಪರ್ಧೆ ಮಾಡಲಿ. ಒಂದು ಮಾತು ಹೇಳಬೇಕು ಅಂತಂದರೆ, ಒಂದು ಕಡೆ ಅಂಬರೀಷ್ ಅಣ್ಣ ಅಲ್ಲ, ಅಂಬರೀಷ್ ಅಣ್ಣ ಕರುಣೆನೇ ಬೇರೆ. ನಾನು ಮೂವತ್ತು ವರ್ಷದಿಂದ ಅಂಬರೀಷ್ ಅಣ್ಣ ಪೂಜೆ ಮಾಡ್ಕೊಂಡು ಕಟೌಟ್ ಕಟ್ಕೊಂಡು ಬಂದವ್ ನಾನಿಲ್ಲಿ. ಆದರೆ ಸುಮಲತಾಕ್ ಅವರು ಅದು ಮಂದಲ್ಲಿ ಮನ್ಸಲ್ಲಿ ಇಟ್ಕೋಬೇಕಾಯ್ತು. ನಾನು ಅವ್ರನ್ನ ಐದು ಬಾರಿ ಕರೆಸಿ ಫಂಕ್ಷನ್ ಮಾಡಿದ್ದೀನಿ ಪಾಂಡವಪುರದಲ್ಲಿ. ನನ್ನ ಧರ್ಮಪತ್ನಿ ತೀರೋದಾಗ ಒಂದೇ ಒಂದು ದಿವಸ ಸ್ವಾಂತನ ಹೇಳಕ್ ಬರಲಿಲ್ಲ ಅವರು. ಸತ್ತ ಬರೋದು ಬೇಡ, ಅವರು ಒಬ್ಬ ಎಂ ಪಿ. ಆದರೆ ಹದಿನೈದು ಇಪ್ಪತ್ತು ದಿವಸ ಬಿಟ್ಕೊಂಡು ಬಂದು ನಮ್ಮ ಮನೆಗೂ ಸಂತಾನ ಹೇಳ್ಬೋದಿತ್ತು, ಬರಲಿಲ್ಲ. ಅದನ್ನು ನಾನು ಅವ್ರು ಏನು ಹೇಳೋಕ್ಕಾಗಲ್ಲ, ಅವರೇ ತಿಳ್ಕೋಬೇಕು. ಎಸ್ ಅವ್ರು ನೋಡಿ, ಮೊನ್ನೆ ದಿವಸ ಅವ್ರ ಅಭಿಮಾನಿಗಳು ತೀರೋದಾಗ ಅವತ್ತೊಂದು ದಿವಸನೇ ಸಂಜೆ ಹೋಗಿ ಮನೆಗೆ ಭೇಟಿ ಕೊಟ್ಟು ಆಸ್ಪತ್ರೆಗೆ ಭೇಟಿ ಕೊಟ್ಟು ಬಂದವ್ರೆ. ಎಂತೆ ಇದು ಅವ್ರಿಗೆ, ಅವ್ರನ್ನ ಒಪ್ಕೋಬೇಕು ನಾವು ಎಸ್ ಅಣ್ಣನ.